ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಕಮಲಾ ಸೀತಾರಾಮ್ ಕಾಂಬಳೆ ಎಂಬ ಮಹಿಳೆ ಜೂನ್ ಏಳರಂದು ಬೈಕ್ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಚಿಕಿತ್ಸೆಗೆ ಹಣ ಹೊಂದಿಸಲು ಕುಟುಂಬಸ್ಥರು ಪರದಾಡುತ್ತಿದ್ದಾರೆ. ಜೂನ್ ಏಳರಂದು ಪುತ್ರ ಸುನಿಲ್ ಅವರೊಂದಿಗೆ ಶಿರಗುಪ್ಪಿಯಿಂದ ಅಥಣಿಗೆ ಬೈಕ್ ಮೇಲೆ ಹೋಗುವಾಗ ಉಗಾರ ಬಳಿ ಅಪಘಾತ ಸಂಭವಿಸಿತ್ತು. ಕಮಲಾ ಅವರಿಗೆ ತಲೆಗೆ ತೀವ್ರ ಪೆಟ್ಟಾಗಿದ್ದರಿಂದ ಮಹಾರಾಷ್ಟ್ರದ ಮೀರಜ್ನ ಸಮತ್ ನ್ಯೂರೋ ಆಪರೇಷನ್ ಮಾಡಲು ಏಳರಿಂದ ಎಂಟು ಲಕ್ಷ ರೂಪಾಯಿ ಖರ್ಚಾಗಬಹುದೆಂದು ವೈದ್ಯರು ತಿಳಿಸಿದ್ದಾರೆ. ಬಡ ಕುಟುಂಬದ ಕಮಲಾ ಅವರನ್ನು ಉಳಿಸಿಕೊಳ್ಳಲು ಕುಟುಂಬಸ್ಥರು ಹೆಣಗಾಡುತ್ತಿದ್ದಾರೆ. ದಾನಿಗಳು, ಸಂಘ ಸಂಸ್ಥೆಗಳು, ಸಾರ್ವಜನಿಕರ ನೆರವು ಅಗತ್ಯವಿದ್ದು, ಸಹಾಯ ಮಾಡಲು ಇಚ್ಛಿಸುವವರು ಮೊಬೈಲ್ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಎಂಟು ಮೂರು ಏಳು ಆರು ಎರಡು ಆರಕ್ಕೆ ಸಂಪರ್ಕಿಸಬಹುದು. ಕಾಗವಾಡ ಪೊಲೀಸ್.